ಸಾವಿರಾರು ಅಶಕ್ತರಿಗೆ ಆಸರೆಯಾದ humanity ಸಂಸ್ಥೆ ಜಾತಿ ಧರ್ಮ ನೋಡಲ್ಲ. ಇಂತಹ ಸಂಸ್ಥೆಗೆ ಸಹಕಾರ ನೀಡುವುದು ಸಮಾಜದ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ಪಾಲಿಸಿ ಕಟಪಾಡಿ ಶಶಿಧರ್ ಪುರೋಹಿತ್ರವರು humanity ಪ್ರಾಜೆಕ್ಟ್ 1112ಕ್ಕೆ ತಕ್ಷಣ ಸ್ಪಂದನೆ ನೀಡಿ ತಮ್ಮ ತಂಡದ ವತಿಯಿಂದ ರೂಪಾಯಿ 52,000 ಧನಸಹಾಯ ಹ್ಯುಮ್ಯಾನಿಟಿಗೆ ನೀಡಿರುತ್ತಾರೆ. ಅವರ ತಂಡದ ದಾನಿಗಳ ಪೈಕಿ ಹಲವರು ಇಲ್ಲಿ ಹಾಜರಿದ್ದಾರೆ. ಹ್ಯುಮಾನಿಟಿ ಪ್ರಾಜೆಕ್ಟ್ 1112 ಸುಂದರ ಆಚಾರ್ಯರವರ ಮನೆಯಲ್ಲಿ ನಾವಿದ್ದೇವೆ. ನಮ್ಮ ಜೊತೆ ಇದ್ದಾರೆ humanity ಸಂಸ್ಥೆಗೆ ಆತ್ಮೀಯರಾದ ನಮ್ಮ ಮಿತ್ರರಾದ ಕಟಪಾಡಿ ಶಶಿಧರ್ ಪುರೋಹಿತ್ರವರು. ಸರ್, ನಿಮಗೆ ಮತ್ತು ನಿಮ್ಮ ಟೀಮಿಗೆ ನಾವು ಇಲ್ಲಿ ಸ್ವಾಗತವನ್ನು ಬಯಸ್ತೇವೆ. humanity ಸಂಸ್ಥೆ ವತಿಯಿಂದ ಈ ಒಂದು ಪ್ರಾಜೆಕ್ಟಿಗೆ ನಮ್ಮ ಜೊತೆ ನೀವು ಕೈ ಜೋಡಿಸಿದ್ದೀರಾ. ಈ ಕುಟುಂಬದ ಅಸಹಾಯಕ ಪರಿಸ್ಥಿತಿಯ ಬಗ್ಗೆ ನಾನು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಚಿತ್ರವನ್ನು ಇಟ್ಟಿದ್ದೇನೆ. ಸೊ ನಮಗೆ ಸಹಾಯಹಸ್ತವನ್ನು ನೀಡಿದ್ದಾರೆ ನಮ್ಮ ದಾನಿಗಳು. ಮತ್ತು ಇವತ್ತು ಈ ಒಂದು ಸಹಾಯಹಸ್ತವನ್ನು ಅವರಿಗೆ ಹಸ್ತಾಂತರಿಸಲು ನಾವು ಇಲ್ಲಿಗೆ ಬಂದಿದ್ದೇವೆ. ಅದರ ಮೊದಲು ಪುರೋಹಿತ್ರವರು ಒಂದು ಚಿಕ್ಕ ಸಂದೇಶವನ್ನು ಕೊಡಬೇಕು ಮತ್ತು ಎಲ್ಲರಿಗೂ ಅವರ ಟೀಮ್ ಇದೆ ಇವತ್ತು ನಮ್ಮ ಜೊತೆ. ಪುರೋಹಿತ್ರವರ ಬಗ್ಗೆ ಹೇಳುವುದಾದರೆ, ಅವರೊಂದು ಟೀಮನ್ನು ಕಟ್ಟಿ ಇಷ್ಟರವರೆಗೆ ಕೆಲವೇ ವರ್ಷದ ಅವಧಿಯಲ್ಲಿ 25ಕ್ಕಿಂತ ಜಾಸ್ತಿ ಒಂದು ವಸತಿ ಯೋಜನೆ ಅಸಹಾಯಕರಿಗೆ ನೀಡಿದ್ದಾರೆ. ಅದರಲ್ಲಿ ಹೊಸ ಮನೆಗಳಿವೆ, ರಿಪೇರಿ ಇದೆ. ರಿಪೇರಿ ಅಂದರೆ ಸಂಪೂರ್ಣವಾಗಿ ರಿಪೇರಿ ಮಾಡಿದಂಥ ಮನೆಗಳು ಮತ್ತು ಇತರ ಸಮಾಜ ಸೇವೆಗಳು. ಸೊ ಅವರ ಒಂದು ಟೀಮ್ನ ಜೊತೆ ಅವರೆಲ್ಲರ ಸಹಕಾರದಿಂದ ಒಂದು ಧಾರ್ಮಿಕ ಮುಖಂಡರಾಗಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ತನ್ನನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಸರ್, ಅವರು ನಿಜವಾಗಿ ಸಮಾಜಕ್ಕೆ ಒಂದು ಇನ್ಸ್ಪಿರೇಷನ್.
ನಮ್ಮ ಸಮಾನ ಮನಸ್ಕರ ಸೇವಾ ಬಳಗ ಅಂಥೇಳಿ ಉಡುಪಿಯಲ್ಲಿ ತಂಡವನ್ನು ರಚಿಸಿಕೊಂಡು ಈಗಾಗಲೇ ಗೃಹ ನಿರ್ಮಾಣ ಯೋಜನೆ ಅಡಿ ಇಲ್ಲ ಅಲ್ಲದೆ ಇನ್ನಿತರ ಹಲವಾರು ಯೋಜನೆಗಳಿಗೆ ನಾವು ಸಮಾನ ಮನಸ್ಕ ತಂಡವನ್ನು ರಚಿಸಿಕೊಂಡು ಸಹಾಯವನ್ನು ನೀಡಿದ್ದೇವೆ. ಇದರಲ್ಲಿ humanity ಸಂಸ್ಥೆಯ ರೋಷನ್ ಅವರು ನಮ್ಮಲ್ಲಿ ವಿಚಾರವನ್ನು ಈ ಒಂದು ಮನೆಯ ವಿಚಾರವನ್ನು ಹೇಳಿದಾಗ ನಾವೆಲ್ಲ ಬಹಳ ಸಂತೋಷದಿಂದ ಅವರೊಟ್ಟಿಗೆ ಕೈ ಜೋಡಿಸಿದ್ದೇವೆ. ನಮ್ಮೊಡನೆ ಈ ದಿವಸ ಬಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕರುಣಾಕರಾಚಾರ್ಯ ಕಾರ್ಕಳ, ಉಮೇಶಾಚಾರ್ಯ ದೆಂದೂರುಕಟ್ಟೆ ಮುಂಬೈ, ವೆಂಕಟೇಶಾಚಾರ್ಯ ಕುತ್ಪಾಡಿ, ಯಜ್ಞನಾಥಾಚಾರ್ಯ ಬಾಳ್ಕಟ್ಟ, ಚಂದ್ರಶೇಖರಾಚಾರ್ಯ ಕಟ್ಪಾಡಿ, ಯಶವಂತಾಚಾರ್ಯ ಬಜಗೋಳಿ, ವಿಜಯಾಚಾರ್ಯ ಕಾರ್ಕಳ.
ಈ ಒಂದು ಕುಟುಂಬಕ್ಕೆ ವಸತಿ ಇಲ್ಲ, ಆದರೆ ವಸತಿ ಬೇಕಾದರೆ ಜಾಗದ ಅಗತ್ಯ ಇದೆ. ಆ ಒಂದು ಅಗತ್ಯವನ್ನು ಈಗಾಗಲೇ ಈಡೇರಿಸಲು ಸಾಧ್ಯವಿಲ್ಲ. ಆದರೂ ಕೂಡ ಅವರ ದೈನಂದಿನ ಏನು ಅಗತ್ಯ ಇದೆ, ಅದಕ್ಕಾಗಿ humanity ಸಂಸ್ಥೆ ವತಿಯಿಂದ ಕನಿಷ್ಠ ರೂಪಾಯಿ 50,000 ಧನಸಹಾಯ ಆದರೂ ನೀಡಬೇಕೆಂಬ ಆಸೆ ನಮಗಿತ್ತು. ಆದರೆ ಶಶಿಧರ್ ಪುರೋಹಿತ್ರವರು ನಮ್ಮ ಜೊತೆ ಸೇರಿದ್ರಿಂದ 50,000 ಮೊತ್ತ ಈಗ 1 ಲಕ್ಷ ಆಗಿದೆ.
ಇಬ್ಬರು ಮಕ್ಕಳಿದ್ದಾರೆ ಸುಂದರಾಚಾರ್ಯ ಅವರಿಗೆ. ಅವರ ಭವಿಷ್ಯವನ್ನು ನೋಡಿ ಅವರಿಗೆ ಏನು ಅವರಿಗೆ ಡೈಲಿ ಅವರದ್ದೇನು ಖರ್ಚಿದೆ ಅದನ್ನು ಸುಂದರಾಚಾರ್ಯ ಅವರ ಹೆಂಡತಿಯವರು ಕೂಲಿ ಕೆಲಸ ಮಾಡಿ ಅದನ್ನು ದುಡಿದು ಅದನ್ನು ಮಾಡ್ತಾರೆ. ಆದರೆ ಈ ಮಕ್ಕಳ ಒಂದು ಭವಿಷ್ಯವನ್ನು ನೋಡಿ ಅವರಿಗೆ ಇಬ್ಬರ ಹೆಸರಲ್ಲಿ 50,000 ಮತ್ತು 50,000 ಡೆಪಾಸಿಟ್ ಇಟ್ಟು ಅವರ ಶಿಕ್ಷಣಕ್ಕೆ ಒಂದು ಸಪೋರ್ಟ್ ಕೊಡುವ ಎಂಬ ನಮ್ಮ ಈ ಆಲೋಚನೆ. ಕಾರ್ಕಳ ಸಾಣೂರಿನ ಸುಂದರ ಆಚಾರ್ಯರವರು ಕಳೆದ 3 ವರ್ಷದಿಂದ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದು ಮನೆಯಲ್ಲಿಯೇ ಇದ್ದಾರೆ. ಹೆಂಡತಿಗೆ ಬ್ರೈನ್ ಟ್ಯೂಮರ್ ಶಸ್ತ್ರಚಿಕಿತ್ಸೆಯಾಗಿದೆ. ಆದರೂ ಕೂಲಿ ಕೆಲಸ ಮಾಡುವ ಅನಿವಾರ್ಯತೆ. ಇಬ್ಬರು ಪುಟ್ಟ ಹೆಣ್ಣು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿಯುತ್ತಿದ್ದು ಹಿರಿಯ ಮಗಳು ಶಿಕ್ಷಣದಲ್ಲಿ ಸಾಧನೆ ತೋರುತ್ತಿದ್ದಾಳೆ. ಸ್ವಂತ ಮನೆ ಜಾಗವಿಲ್ಲದೆ ಬರೇ 2 ಕೋಣೆಯ ಸಿಮೆಂಟ್ ಶೀಟಿನ ಮನೆಯಲ್ಲಿ ತಾತ್ಕಾಲಿಕವಾಗಿ ಈ ಕುಟುಂಬ ಇಲ್ಲಿ ವಾಸವಿದೆ. ಈಗ humanity ಸಂಸ್ಥೆ ವತಿಯಿಂದ ಮತ್ತೆ ಕಟಪಾಡಿ ಶಶಿಧರ್ ಪುರೋಹಿತ್ರವರ ತಂಡದ ವತಿಯಿಂದ ಒಟ್ಟಿಗೆ ಸೇರಿ ನಾವು ರೂಪಾಯಿ 1 ಲಕ್ಷವನ್ನು ಈಗ ಈ ಮಕ್ಕಳಿಗೋಸ್ಕರ, ಈ ಕುಟುಂಬಕ್ಕೋಸ್ಕರ ಹಸ್ತಾಂತರ ಮಾಡಲಿದ್ದೇವೆ.
Humanity.